ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳಲಿರುವ ವಿಷಯ ವಿಷ್ಣು ಸಹಸ್ರನಾಮ ಪಠನದಿಂದ ಆಗುವ ಮಹತ್ವದ ಪ್ರಯೋಜನಗಳು. ಮಹಾಭಾರತದ ಅನುಸಾನ ಪರ್ವತದಲ್ಲಿ ಭೀಷ್ಮ ಪಿತಾಮಹರು ಯುದ್ಧಶಯನದಲ್ಲಿ ಯುಧಿಷ್ಠಿರನಿಗೆ ಉಪದೇಶಿಸಿದ ಅತ್ಯಂತ ಪವಿತ್ರ ಸ್ತೋತ್ರವೇ ವಿಷ್ಣು ಸಹಸ್ರನಾಮ. ಸಾವಿರ ನಾಮಗಳು, ಸಾವಿರ ಶಕ್ತಿಗಳು, ಸಾವಿರ ಅನುಗ್ರಹಗಳು. ಈ ಪಠನೆ ಮಾನವನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಶಕ್ತಿ ಹೊಂದಿದೆ. ವಿಷ್ಣು ಸಹಸ್ರನಾಮ ಎಂದರೇನು? ಭಗವಾನ್ ಶ್ರೀ ಮಹಾವಿಷ್ಣುವಿನ ಸಾವಿರ ಪವಿತ್ರ ನಾಮಗಳು. ಪ್ರತಿ ನಾಮವೂ ಒಂದು ಶಕ್ತಿ, ಒಂದು ತತ್ವ, ಒಂದು ಅನುಗ್ರಹ. ಈ ನಾಮಗಳನ್ನು ಭಕ್ತಿಯಿಂದ, ನಂಬಿಕೆಯಿಂದ ಪಠಿಸಿದರೆ ಭಗವಂತನೇ ನಮ್ಮ ಜೀವನದ ರಕ್ಷಕನಾಗಿರುತ್ತಾನೆ. ವಿಷ್ಣು ಸಹಸ್ರನಾಮ ಪಠಣದ ಪ್ರಯೋಜನಗಳು. ಪಾಪನಾಶ. ನಿತ್ಯ ವಿಷ್ಣು ಸಹಸ್ರನಾಮ ಪಠಿಸಿದರೆ ಹಿಂದಿನ ಜನ್ಮದ ಪಾಪಗಳು, ಈ ಜನ್ಮದ ಅಜ್ಞಾನದಿಂದ ಆಗಿರುವ ದೋಷಗಳು ನಿಧಾನವಾಗಿ ನಾಶವಾಗುತ್ತವೆ. ಭಗವಂತ ವಿಷ್ಣು ಪಾಪ ಪರಿಹಾರಕ್ಕಾಗಿ ನಮ್ಮನ್ನು ಶುದ್ಧಗೊಳಿಸುತ್ತಾನೆ. ಮನಸ್ಸಿಗೆ ಅಪಾರ ಶಾಂತಿ. ಇಂದಿನ ಜೀವನದಲ್ಲಿ ಒತ್ತಡ, ಚಿಂತೆ, ಭಯ, ಅಶಾಂತಿ ಸಾಮಾನ್ಯವಾಗಿದೆ. ಆದರೆ ವಿಷ್ಣು ಸಹಸ್ರನಾಮ ಪಠನದಿಂದ ಮನಸ್ಸು ಶಾಂತವಾಗುತ್ತದೆ, ನಕಾರಾತ್ಮಕ ಚಿಂತೆ ದೂರವಾಗುತ್ತದೆ, ಆತ್ಮಸ್ಥೈರ್ಯ ಹೆಚ್ಚುತ್ತದೆ, ಆರೋಗ್ಯದ ಲಾಭ ದೊರೆಯುತ್ತದೆ. ಶಾಸ್ತ್ರಗಳ ಪ್ರಕಾರ ಮಾನಸಿಕ ರೋಗಗಳು, ನಿದ್ರಾಹೀನತೆ, ಆತಂಕ ಇವುಗಳಿಗೆ ವಿಷ್ಣು ಸಹಸ್ರನಾಮ ಮಹದೌಷಧಿಯಂತೆ ಕಾರ್ಯನಿರ್ವಹಿಸುತ್ತದೆ. ದೇಹ ಮತ್ತು ಮನಸ್ಸು ಎರಡಕ್ಕೂ ಆರೋಗ್ಯ ಲಭಿಸುತ್ತದೆ, ಆರೋಗ್ಯ ವೃದ್ಧಿಸುತ್ತದೆ. ವಿಷ್ಣು ಸಹಸ್ರನಾಮ ಪಠನದಿಂದ ದೀರ್ಘಾಯುಷ್ಯ, ಅಪಮೃತ್ಯು, ಭಯ ನಿವಾರಣೆ, ಸ್ಥಿರ ಆರೋಗ್ಯ ಇವುಗಳೆಲ್ಲವೂ ಲಭಿಸುತ್ತವೆ. ಐಶ್ವರ್ಯ ಮತ್ತು ಸಮೃದ್ಧಿ. ಯಾವ ಮನೆಯಲ್ಲಿ ವಿಷ್ಣು ಸಹಸ್ರನಾಮ ಪಠನೆ ನಡೆಯುತ್ತದೋ ಅಲ್ಲಿ ದಾರಿದ್ರ್ಯ ನೆಲೆಸುವುದಿಲ್ಲ, ಹಣಕಾಸಿನ ತೊಂದರೆ ಕಡಿಮೆಯಾಗುತ್ತದೆ, ಲಕ್ಷ್ಮೀ ಕೃಪೆ ಸದಾ ಇರುತ್ತದೆ. ಕುಟುಂಬದ ಸುಖ ಮತ್ತು ಶಾಂತಿಗಾಗಿ ಗೃಹ ಕಲಹ, ದಾಂಪತ್ಯ ಸಮಸ್ಯೆಗಳು, ಕುಟುಂಬದ ಅಶಾಂತಿ ವಿಷ್ಣು ಸಹಸ್ರನಾಮ ಪಠನದಿಂದ ಇವೆಲ್ಲವೂ ನಿಧಾನವಾಗಿ ಶಮನವಾಗುತ್ತವೆ. ಮಕ್ಕಳ ವಿದ್ಯಾಭಿವೃದ್ಧಿಗಾಗಿ ಮಕ್ಕಳಿಗಾಗಿ ವಿಷ್ಣು ಸಹಸ್ರನಾಮ ಪಠಿಸುವುದು ಅತ್ಯಂತ ಶ್ರೇಷ್ಠ. ಏಕಾಗ್ರತೆ ಹೆಚ್ಚಿಸುತ್ತದೆ, ಬುದ್ಧಿಶಕ್ತಿ ವೃದ್ಧಿಸುತ್ತದೆ, ವಿದ್ಯೆಯಲ್ಲಿ ಯಶಸ್ಸು ದೊರೆಯುತ್ತದೆ. ಶತ್ರುಭಯ ನಿವಾರಣೆಗಾಗಿ ಶತ್ರುಗಳಿಂದ ಆಗುವ ತೊಂದರೆ, ದುಷ್ಟ ದೃಷ್ಟಿಗಳು, ನಕಾರಾತ್ಮಕ ಶಕ್ತಿಗಳು ವಿಷ್ಣು ಸಹಸ್ರನಾಮದಿಂದ ದೂರವಾಗುತ್ತವೆ. ಮೋಕ್ಷ ಪ್ರಾಪ್ತಿಗಾಗಿ ವಿಷ್ಣು ಸಹಸ್ರನಾಮದ ಪರಮಫಲ ಮೋಕ್ಷ. ಭಕ್ತಿಯಿಂದ ಪಠಿಸಿದವರಿಗೆ ವೈಕುಂಠ ಪ್ರಾಪ್ತಿಯಾಗುತ್ತದೆ ಮತ್ತು ಜನ್ಮ ಮರಣ ಚಕ್ರದಿಂದ ಮುಕ್ತಿ ಸಿಗುತ್ತದೆ. ವಿಷ್ಣು ಸಹಸ್ರನಾಮ ಪಠಿಸುವ ಸರಿಯಾದ ವಿಧಾನ.
ಪ್ರಾತಃ ಕಾಲದಲ್ಲಿ ಪಠಣೆ ಮಾಡಬೇಕು. ತುಳಸಿ ದಳ ಸಮರ್ಪಣೆ ಮಾಡಬೇಕು. ಶುದ್ಧ ಮನಸ್ಸಿನಿಂದ ಪಠಿಸಬೇಕು. ಏಕಾದಶಿ ಮತ್ತು ಗುರುವಾರ ವಿಶೇಷ ಫಲ ದೊರೆಯುತ್ತದೆ. ಸ್ನೇಹಿತರೆ, ವಿಷ್ಣು ಸಹಸ್ರನಾಮ ಒಂದು ಸ್ತೋತ್ರವಲ್ಲ, ಅದು ಜೀವನದ ಮಾರ್ಗದರ್ಶಿ, ಅದು ದೈವಿಕ ರಕ್ಷಾ ಕವಚ. ವಿಷ್ಣು ಸಹಸ್ರನಾಮ ನಿತ್ಯ ಪಠಿಸಿ, ನಿಮ್ಮ ಜೀವನವನ್ನು ಧನ್ಯಗೊಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಓಂ ಶ್ರೀಮನ್ NarayanayaNamaha ಎಂದು ಕಮೆಂಟ್ಸ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.